ರಾಮಣ್ಣ ಹಳೆಯ ಬಂದಾನಲ್ಲ, ಎದಕ್ಕೆ ಬಂದಾನ? ಮನೆ ಸ್ವಚ್ಛ ಮಾಡಕ್ ಬಂದಲ್ಲ, ಇಲ್ಲೇ ಇರಾಕ್ ಬಂದಾನವ?
ಹೌದು ಬೇವ, ಇಲ್ಲೇ ಇರಕ್ಕೆ ಬಂದನವ.
ಅಲ್ಲ, ಇಲ್ಲೇ ಯಾಕೆ ಬಂದಾನವ? ತಮ್ಮ ಊರಾಗಿದ್ದು ಜೀವನ ಮಾಡ್ಬೇಕು, ಅಲ್ಲೇನು ಜಗಳ ಮಾಡಿ ಬಂದಾನ ಹೆಂಗೆ? ಆ ಬಾಡ್ಕೋಗ ಮಗಳು ಕೊಡ್ಬೇಡ ಅಂತೇಳಿ ಭಾಳ ಬಡ್ಕೊಂಡೆ ನಿನಗಂತೂ. ನಾನು ನನ್ನ ಮಾತೇ ಕೇಳಿಲ್ಲ ನೀನಂತೂ. ಹೆಂಡತಿ ಮಾತು ಕೇಳಿ ಕೊಟ್ಟಿ ನೋಡಿ ಅನ್ಭವ್ಸು. ಇಲ್ಲೇ ಬಂದು ಜಾಂಡ ಹುಡ್ಯಾನ. ಅದ ಒಂದು ಕೆಲಸ ಮಾಡು, ಅವಂಗೆಲ್ಲಾರ ಒಂದು ಬಾಡಿಗೆ ಮನೆ ನೋಡು. ಇದ ಮನ್ಯಾಗಿದ್ನಂದ್ರ ಅವ ಯಾವ ಬಾಯನು ಮಾಡಂಗಿಲ್ಲ ಅಂತೂ. ಪುಕ್ಸಟ್ಟಿ ಗಂಡ ಹೊಟ್ಟೆ ತುಂಬಿಕೊಂಡು ಅಂದಂಗೆ ಗುಂಡೂರುಗಳು ಹೆಂಗೆ ತಿರ್ಗಾಡ್ಕೊಂಡು ಅಡ್ಯಾಡ್ತೀನಿ ನವ. ಇನ್ನು ಹಿಂದೆ ಇಬ್ರು ಮಕ್ಳು ಅದಾರ ನಿನಗೆ, ಅವ್ರಿಗೆ ಏನು ಮಾಡಿರ್ತೀನಿ ನೀನು? ನಾಳೆ ಮದುವೆ ಆತಂದ್ರೆ ಅವ್ರದ್ದು ಅವ್ರೆಲ್ಲಿರ್ಬೇಕು?
ಯವ್ವ, ಇರೋಷ್ಟು ದಿನ ಇರಲಿ, ಮುಂದೆ ನೋಡೋಣಂತೆ. ನಾವು ಹೇಳ್ದಂಗೆ ಕೇಳ್ಕೊಂತ ಹೋಗೋಣ ಸರಿ, ಇಲ್ಲಾಂದ್ರೆ ಬೇರೆ ಮನೆ ಮಾಡಿ ಇಡೋಣಂತೆ.
ಅಲ್ರಿ, ಇಲ್ಲಿ ಬಂದು ಕುಂತಿರಲ್ಲ ನೀವು, ಮನೆ ಎಲ್ಲ ಹುಡ್ಕಿಡಿದೆ.
ಅಲ್ಲ ಮಾರಾಯ್ತಿ, ಈಗ ಯಾಕೆ ಹುಡ್ಕಾಕ್ ಹೋಯ್ದಿ? ಆಗಲ್ಲ ನಾನು ಕರೆದ್ರೆ ಬರಲಿಲ್ಲ ನೀನು.
ಮನೆಗೆ ತಂಬಂದನ, ಅದಕ್ಕೆ ಚಿಕನ್ ತಂಬರ ಅಂತ ಹೇಳಕ ನಿಮ್ಗೆ ಎಲ್ಲ ಕಡೆ ಹುಡ್ಕಾಡಿದ್ನಿ, ನೀವು ಇಲ್ಲಿ ಬಂದು ಕುಂತೀರಿ.
ಅಲ್ಲ, ಯಾಕ ನಂದರೆ ಕೆಲಸ ಮಾಡ್ಕೊಂಡು ಬಂದ ಅಂತ ಹೇಳಿ ಅವ್ನು ಚಿಕನ್ ತರಲ್ಲ ನಾನು ಬಾಡ್ಕೋಕ. ಅಲ್ಲಿ ನೋಡಿ ನಡಿ, ಅಲ್ಲಿ ಒಳಗೆ ನನ್ನ ಮಗಳು ಸಾಮಾನು ಹೊನ್ಸಾಕತ್ತಾಳ, ನಿಮ್ಮ ತಮ್ಮ ಹಂಗೆ ನಿಂತಾನ. ಇಂಥದ್ದು ಏನು ಗನಂದರಿ ಕೆಲಸ ಮಾಡ್ಯಾನ ನನ್ನ ಗತಿ ಚಿಕನ್ ತಮ್ಮ ಅಂತ ಹೇಳಕ್ ಬಂದೀನಿ ನೀನು.
ಸಾವಕ್ಕೇನ ಹೇಳಕ್ ಬಂದಾವಲ್ಲ, ಸ್ವಲ್ಪ ಜೋರಾಗಿ ಹೇಳೋಣ.
ಇನ್ನು ನನ್ನ ಮಗಳಿಗಾದ್ರೆ ತಂದು ಕೊಡ್ತೇನೆ ನಾನು ಚಿಕನ್.
ಹಳೆ ಆಗಾರ ತಂಬರ್ರಿ, ಮಗಳಿಗಾರ ತಂಬರ್ರಿ, ಒಟ್ಟು ತಂಬರ್ತೀರಲ್ಲ, ಹೋಗಿ ತಂಬೋರಿ.
ಹೋಗಿ ನಿಮ್ಮ ತಮ್ಮನ ಕಡೆ 500 ರೂಪಾಯಿ ಸುಂಬ, ಚಿಕನ್ ತರ್ತೇನೆ ಸ್ಕಿನ್ ನೋಟ್.
ಮನೆಗೆ ಬಂದು ಬೀಗರ್ ಕಟ್ಸಿಂದನ ತಂದು ಮಾಡ್ಸೋರ ನೀವು. ಮೊನ್ನೆ ಹೋಗಿದ್ರಲ್ಲ, ನೀವೇ ಕೊಟ್ಟಿದ್ರಿ ರೊಕ್ಕ ಅವ್ರಿಗೆ? ಮೊನ್ನೆ ಎಲ್ಲ ತಿನ್ನಿಸಿ ಕಳ್ಸ್ಯಾರ ನಿಮಗವ್ರು.
ನಿಮ್ಮ ತಮ್ಮನ ಕರೆದ ಕೇಳು, ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ. ಅವ್ನು ತಿನ್ಸು ಮಗ ನಾವ ಕೇಳ್ಬೇಕಾರ ತಿನ್ಸಿ ನನ್ನ ಅನ್ಬೇಕಾರ ಮುಕ್ಳಿ ಮ್ಯಾಗ ಹೋಗ್ತೀನಿ ನಮ್ಗೆ. ಬರುವ ಹೊತ್ನ್ಯಾಗ ನಾನು 500 ರೂಪಾಯಿ ಕೊಟ್ಟು ಬಂದೆ ನಮ್ಗೆ. ಭಾರಿ ಛತ್ರಿ ಮಗ ಅದನವ.
ಉಶ್, ಯಾಕ ಒಂದು ಸ್ವಲ್ಪ ಕುಡಿಯಾಕ ನೀರು ತಂಬ್ರೇವ. ತಣ್ಣ ತಮ್ಮ, ಒಂದು ಸ್ವಲ್ಪ ಕುಡಿಯಾಕ. ಸಾಮಾನು ಹೊನ್ಸೊಳಗೆ ಅಂದ್ರೆ ರಗಡೆ ಆಗಿರುತ್ತೆ.
ಹೋಗು, ನಿಮ್ಮ ತಮ್ಮ ಅದು ಅನ್ಕೊಳಣ, ಒಳಗೆ ಹೋಗಿ ಲಿಂಬೆಹಣ್ಣಿನ ಸರ್ಬತ್ ಮಾಡ್ಕೊಂಬ ಚಲೋತ್ತಂಗೆ. ಬೆಳಗ್ಲಿಂದ ಮಾಡಿ ಮಾಡಿ ಕೈಗೆ ಪುರ್ಸತ್ತಿಲ್ಲ ನಿಮ್ಮ ತಮ್ಮಗ. ಹಂಗೆ ಒಂದು ಸ್ವಲ್ಪ ಫ್ರಿಜ್ಜಿನಿಂದ ಐಸ್ ಹಾಕಿ ತಂಪಾಗಿ ಮಾಡ್ಕೊಂಬ.
ಅಲ್ಪ ಮಾವ, ಊರಿಗೆ ಬಂದೇವಿ, ಏನು ವ್ಯವಸ್ಥೆ ಮಾಡ್ಸ. ಬೀಗರಾಗಿ ಊರಿಗೆ ಬಂದೇವಿ, ಏನು ಮಾಡಿಸ್ಬೇಕು ನೀನು ಅವಾಗ ಅವಾಗ.
ಅಲ್ಪ ಹಳೆ ದೇವ್ರು, ಏನು ಮಾಡಿಸ್ಲಿ? ಚಿಕನ್ ಮಾಡಿಸ್ಲಿ, ಮಟನ್ ಮಾಡಿಸ್ಲಿ?
ಅಲ್ಪ ಮಾವ, ಚಿಕನ್ ಮಟನ್ ಕೂಡ ಮಾಡ್ಸ ಅಂದ್ರೆ ಚಲೋ ಆಕತಿ.
ಅಲ್ಪ ದುಂಡಿಸಿ, ನಿನ್ನ ಜನ್ಮಕ್ಕೆ ನಾಚಿ ಬರೋಕ. ನನ್ನ ಮಗಳು ಒಬ್ಬಾಕಿ ಕೆಲಸ ಮಾಡತ್ತಾಳ, ನಿಂತು ನೋಡಾಕ್ತಿ ಮಗನ ನೀನು. ಇಂಥದ್ದು ಕೆಲಸ ಮಾಡಿ ಸುಸ್ತಾಗೈತೆ ಅಂತ ಅಕ್ಕನ ಮುಂದೆ ಬಂದು ಹೇಳಾಕತ್ತಿ.
ಅಲ್ಪ ಮಾವ, ನೋಡಿ ನಡಿ ಒಳಗೆ, ನಾನೇ ಎಷ್ಟೊಂದು ಕೆಲಸ ಮಾಡಿ ಬಂದೀನಿ. ಹಳೆಯಾಗ ನೀ ಅಂತೂ ಆಸರ ಆಗವಲ್ಲ ಏನಲ್ಲ.
ಯಪ್ಪ ದುಂಡೇಶಿ, ನಿಮ್ಮ ಹಂಗತ್ತು ಚಿಂತೆ ಯಾಕೆ ಮಾಡ್ತಿ? ಈಗ ಚಿಕನ್ ತರ್ತಾರ, ಹೊಟ್ಟೆ ತುಂಬ ಊಟ ಮಾಡುವಂತೆ.
ಯಾಕ ತರ್ಸ್ ಮತ್ತೆ, ಆ ಕೆಲಸ ಮಾಡಿ ಮಾಡಿ ಸುಸ್ತಾಗೀನಿ. ಮುದುಕಿ ಏನು ಮಾತಾಡವಲ್ದಲ್ಲ ಇದು. ಅಲ್ಲ ಮುದುಕಿ, ಒಂದು 500 ರೂಪಾಯಿ ತಾಯಿಲೆ, ನಾನು ಹೋಗಿ ಚಿಕನ್ ತರ್ತೇನಂತೆ. ನನ್ನ ಕಡೆ ಅದಾವು, ಬ್ಯಾಂಕ್ನಾಗ ಅದಾವು. ಹೋಗಿ ತರ್ಬೇಕಂದ್ರೆ ಲೇಟ್ ಆಕತಿ ಅದಕ್ಕೆ.
ಅಯ್ಯ ನಿನ್ನ ಬ್ಯಾಂಕ್ ಅಂತಲೇ 1 ರೂಪಾಯಿ ಇಲ್ಲ ಅಂದ್ರು ದಿಮಾಕಿ ಕಮ್ಮಿ ಇಲ್ಲ ನಿನಗೆ. ಹೇಳ ಮ್ಯಾಗ ನಿನ್ನ ಲುಂಗಿ ಒಳಗೆ ಕೆಂಪು ರೂಪಾಯಿ ಹಾಕ್ತೀನಿ.
ಅಲ್ಲಿ ಪೇ ಮುದುಕಿ, ಅಷ್ಟ್ಯಾಕೆ ಸೀಟಕ್ಕಿ? ಮಗ ಕೊಟ್ಟಿರಂಗಿಲ್ಲ ನಿನಗೆ, ಅದನ್ನ ನನಗೆ ಕೊಡ್ಬೇಕು.
ರೀ, ನೀವೆದ್ದು ಹೋಗಿ ತಂಬೋಗ್ರಿ, ಮಾಡಕ್ಕೆ ಹೋತಾಕತಿ.
ಆಯಿತು, ತರ್ತೇನೆ ಹಂಗಾದ್ರೆ.
ಏನಪ್ಪ ಮಾವ, ಏನೇ ನಡೆಸಿಲ್ಲ? ಬಾರ್ ಪಾಳೆದೇವ್ರು, ನಿಮ್ಮ ಅಜ್ಜಿ ರೊಕ್ಕ ಕೇಳಿದ್ರೆ 1 ರೂಪಾಯಿನ ಕೊಡುವಳ ನೋಡು.
ಇವಾಗ ಮಾತಾಡ, ನನ್ನ ಮೊಮ್ಮ ಬಂದ ನೋಡು.
ಅಲ್ಲ ಮುದುಕಿ, ನಿನ್ನ ಮೊಮ್ಮಗನ ಚಡ್ಡಿ ಗಟ್ಟಿಲ್ಲಲ್ಲ.
ಅಲ್ಪ ಮಾವ, ಚಡ್ಡಿ ಗಟ್ಟೈತಿ, ಅದಕ್ಕೆ ಪ್ಯಾಂಟ್ ಹಾಕೊಂಡೆ ನಾನು. ಅಲ್ಲಿ ಬೇವ, ನಿಮ್ಮ ತಮ್ಮಗೆ ಸ್ವಲ್ಪ ಹೇಳಕ್ ಬರ್ತಿಲ್ಲ, ನಮ್ಮ ಕಷ್ಟ ಕೆಲಸ ಮಾಡ್ತಾರ.
ಅಯ್ಯ, ಎಲ್ಲರೂ ನಮ್ಮ ತಮ್ಮಗೆ ಅನ್ಕೊಂತ ಬರ್ರಿ ನೀವು. ಎಲ್ಲ ಕೆಲಸ ಮಾಡಿ ಬಂದ ಈಗ ಕುಂತೈತೆ ಪಾಪ ನಮ್ಮ ತಮ್ಮ.
ಅದೇನು ಕೆಲಸ ಮಾಡಿದ್ದು ಏನು ನಿಮ್ಮ ತಮ್ಮ?
ಮಲೇಷ್ಯಾ, ನಿಮ್ಮಪ್ಪ ಚಿಕನ್ ತರಕ್ ಹೋಗ್ಯಾನ, ಸ್ವಲ್ಪ ನೀ ಬಾ ಇಲ್ಲಿ, ನನಗೆ ಸ್ವಲ್ಪ ಮಿಕ್ಸರ್ ಹಾಕಿ ಕೊಡ್ಬಾ.
ನಡಿ ಬೇ, ಹಾಕಿ ಕೊಡ್ತೀನಿ. ಈಗ ತರಾಕತ್ತಿ ಚಿಕನ್ ನಮ್ಮ ಮಾವನ ಸಲುವಾಗಿ ಇರ್ಬೇಕು.
ಅಲ್ಲೋ ಮಾರಾಯ, ನಿಮ್ಮ ಅಕ್ಕನ ಸಲುವಾಗಿ ತರಾಕ್ತಾರ, ನನ್ನ ಸಲುವಾಗಿ ಯಾಕೆ ತರ್ತಾರ? ಅಲ್ಲಿ ಬೇ ಮುದುಕಿ, ನಿಮ್ಮ ಮೊಮ್ಮ ಭಾಳ ಬೇಡಿಕೆ ಅದ ನೋಡು.
ಹ್ಞೂ ಅಂದ್ರೆ ನಿನ್ನ ಎತ್ತೆ ಹೋಗಿತ್ತ ನಾವು.
ಏ ಹಂಗದ ಬಿಡ್ಬೇವ. ನಿನ್ನ ಇನ್ನೊಬ್ಬ ಮೊಮ್ಮಗ ಎಲ್ಲದನ, ಚರ್ಗಿ ಚಂಬಣ್ಣ.
ಇವಾಗ ಸಾಲ್ ಸುಟಿ ಕೊಡೈತಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ ಅವ. ಎಲ್ಲಿ ಅಡ್ಡಾಡಕ್ಕೆ ಹೊಕ್ಕಾನೇನು?
ಸಾವು ಸಾವು ಡಿಯರ್.
ಏನು ತಮ್ಮಂದ್ರೆ ಚಿಕನ್?
ಹಾಂ ತಮ್ಮಂದು ನೋಡು, ಸ್ಕಿನ್ ಔಟ್ ತಂದೇನಿ. ನಮ್ಮ ಮಳೆ ದೇವ್ರು ಬಂದಾನ, ಚಲೋ ತಂಗ ಸ್ಕಿನ್ ಔಟ್ ಮಾಡಿಕೊಡು ಅಂತ ಹೇಳಿದ್ನಿ. ಅದಕ್ಕೆ ಇವಾಗ ಕೊಯ್ಯಾಕತ್ತಿದ್ದೆ, ಫ್ರೆಶ್ ಇದ್ದಿದ್ದೆ ಕೊಟ್ಟನ. ಸ್ವಲ್ಪ ಲೆಗ್ ಪೀಸ್ ತಂದಿನಿ, ನಿಮ್ಮ ತಮ್ಮಗೆ ಹಾಕಿ ಗಟ್ಮುಡ್ ಮಾಡಂಗ ಇನ್ನೋಟ್.
ಹ್ಞೂ, ಆತು, ಚಲೋ ಆತು.
ಸಾವು ಸಾವು ಡಿಯರ್, ಸ್ವಲ್ಪ ಇಲ್ಲಿ ಕೆಳಗೆ.
ಏನ್ರಿ?
ಇವತ್ತು ಭಾರಿ ಚೆನ್ನಾಗಿ ಕಾಣಕತ್ತಿಲ್ಲ, ನೋಡಾಕತ್ರ ಹಂಗೆ ನೋಡ್ಬೇಕು ಅನಿಸ್ತೈತೆ ನೋಡು.
ಏನು ರಾಯರ್, ಫುಲ್ ಮೂಡ್ನ್ಯಾಗದ್ರಿ?
ನೀನು ನೋಡಿದ್ರೆ ಹಂಗೆ ಕಾಣ್ತಿ. ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಸಿಡೋನು ಡಾರ್ಲಿಂಗ್, ಅಯ್ಯೋ ಅಯ್ಯೋ, ನನಗೇನು ಕೆಲಸ, ನಿನಗೂ ನನಗೂ ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಗು ಡಿಂಗು.
ತೋ ಹೋಗ್ರಿ, ಬರ್ತಾ ಬರ್ತಾ ಭಾಳ ಪೋಲಿ ಆಗಿರಿ ನೀವು.
ಅಲ್ಲ ಸಾವು, ಇವತ್ತೇನಾರ ಫೀಲ್ಡಿಗೆ ಇಳಿದು ಬ್ಯಾಟಿಂಗ್ ಮಾಡಲ?
ಏನು ಬರ್ತಾ ಬರ್ತಾ ರಾಯರು ಭಾಳ ಪೋಲಿ ಆಕತ್ತೀರಿ. ಅಕ್ಕಪಕ್ಕದಾಗ ಯಾರ ಮಕ್ಕಳು ನೋಡಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಕತಿ. ಒಂದ್ ಒಳಗೆ ಕೆಲಸ ಭಾಳ ಐತಿ, ಹೋಕೆ ನಾನು.
ಛೇ, ಗ್ರೌಂಡ್ ಇಳಿದು ಸಿಕ್ಸ್ ಹೊಡಿಬೇಕಂತಾನೆ, ಆದ್ರೆ ಕೆಲಸನ ಆಗೋಲ್ದಲ್ಲ. ಸಿಕ್ಸ್ ಹೊಡಿಬೇಕು ಒಂದಿಲ್ದ ಒಂದು ಟೈಮ್ನಾಗ, ನೋಡ್ಕೊಂಡು ಹೊಡಿನಂತ. ಯಾರ ಹಣೆ ಬರದಾಗ ಯಾರನ ಬರದಾನ ದೇವ್ರ, ನನ್ನ ಹುಡುಗಿ ಹೋಗೈತಿ ದೂರ.
ನಮ್ಮ ಸಾವಕಕ್ಕನ ಮನ್ಯಾಗ ಏನೋ ಗಮ್ ಅಂತ ವಾಸನೆ ಬರುತ್ತಲ್ಲ, ಮಗಳು ಬಂದು ಖುಷಿ ಒಳಗೆ ಏನಾರು ಚಿಕನ್ ಮಾಡ್ಸಕ್ತಿರ್ಬೇಕು. ಇವತ್ತು ನಾನು ಹೆಂಗಾರ ಮಾಡಿ ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಡ್ತೀನಿ. ಒಳಗೆ ಹೋಗಿ ನೋಡಿ ಬಿಡ್ತೀನಿ ತಡಿ, ಏನು ಮಾಡಾಕ್ತಾವ ಅಂತ ಹೇಳಿ. ಸಾವಕಕ್ಕ, ಯವ್ವ ಸಾವಕಕ್ಕ.
ಬಾರ ನಿಂಗೆ, ಯಾಕೆ?
ಯವ್ವ ಏನಿಲ್ಲ ಬಿಡ, ನಾನು ಹಂಗೆ ಬಂದು ಏನು ಮಾಡಾಕತ್ತಿ ಅಂತ ಹೇಳಿ. ಅಡಿಗೆ ಮನೆ ಕಡೆಯಿಂದ ಏನೋ ಘಮ ಘಮ ಅಂತ ವಾಸನೆ ಬರಕತ್ತಲ್ಲ, ಅಡಿಗೆ ಏನು ಮಾಡಿರಿ ಇವತ್ತು?
ಅಲ್ಲಲ್ಲೇ ನಿಂಗೆ, ನಿಂದೇನು ನಾಯಿ ಮುಗೈತೇನೆ ಹೆಂಗೆ? ಏನಾರು ವಾಸನೆ ಇದ್ದಿದ್ದು ಹುಡ್ಕೊಂಡು ಬಂದ್ಬಿಡ್ತೀಯಲ್ಲ. ಓಣ್ಯಾಗ ಯಾರು ಏನು ಮಾಡಂಗಿಲ್ಲ ನೋಡು, ಒಟ್ಟು ಬಂದ್ಬಿಡ್ತಿ.
ಯವ್ವ ಸಾವಕಕ್ಕ, ಕೇಳಿದ್ನೇವ, ಹಂಗ್ಯಾಕೆ ಮಾಡ್ತಿ? ಏನೋ ಚಿಕನ್ ಮಾಡಿರ್ಬೇಕು ಅಂತ ಹೇಳಿ ಅನ್ಕೊಂಡೆವ ನಾನು. ನಾನು ತಿಂದು ಭಾಳ ದಿನ ಆಗಿತ್ತು, ಅದಕ್ಕೆ ಕೇಳಂಗೆ ಕೇಳಿನಿ.
ಅಲ್ಲಲ್ಲೇ, ತಿನ್ಬೇಕು ಅನ್ಸಿದ್ರೆ ತಂದು ಮಾಡ್ಕೋಬೇಕು.
ಯವ್ವ, ಎಲ್ಲಿ ಮಾಡ್ಕೊಂಡು ಕುಂದ್ರಲಿ, ಹೆಂಗಿದ್ರು ಅವಾಗ ಅವಾಗ ನೀ ಮಾಡ್ತಿರ್ತೀಯಲ್ಲ, ಅದಕ್ಕೆ ಬರ್ತೀನಿ ನಿನ್ನ ಕಡೆನ.
ಅಂದಂಗ ಭಾಳ ಹಡಿಬಿಟ್ಟಿದಿ ನೋಡ್ಲಿ ನೀ ಅಂತೂ.
ಪುಕ್ಷೆಟ್ಟಿ ಗಂಡ ಹೊಟ್ಟೆ ತುಂಬ ಉಂಡ ಅಂದಂಗೆ ಅಲ್ಲಿ ನಮ್ಮ ಮನ್ಯಾಗ ಏನು ಮಾಡಾಕ್ತೇವೆ ಅನ್ನೋದು ಕನಸು ಬಿದ್ದಿರ್ತೈತಿ ನಿನಗೆ. ಒಂದು ಕೆಲಸ ಮಾಡು, ಜೈ ಹೋಗ್ಬೇಕನ್ ಕರ್ಕೊಂಬೋಗು. ಆಕಿನಾರ ಯಾಕೆ ಬಿಟ್ಟು ಬಂದಿ?
ಯವ್ವ, ಆಕಿಗೆ ಯಾರು ಹೇಳ್ತಾರೆ ಯವ್ವ? ಆಕಿ ಬಂದ್ಲಂದ್ರೆ ಮುಗಿದು ಹೋತ್ ಬಿಡು. ಇದ್ದಿದ್ದೆಲ್ಲ ಪೀಸ ಖಾಲಿ ಮಾಡ್ತಾರೆ ಆಕಿ. ಕಾಕ, ಘಮ ಘಮ ಅನ್ನಕತೈತಿ, ಒಂಚೂರು ಸಾರು ಹಾಕ್ಕೊಡು, ರುಚಿ ನೋಡ್ತೀನಿ.
ನಡಿ, ಮತ್ತೆ ಹಾಕಿ ಕೊಡ್ತೇನೆ. ಅದ್ರಾಗ ಬಿಟ್ಟು ತಿಂದ್ವಿ ಅಂದ್ರೆ ಹೊಟ್ಟೆ ಕೆಡ್ತೈತಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಮನ್ಯಾಗ ಚಿಕನ್ ಮಾಡೇವ್ರಿ, ಊಟಕ್ಕೆ ಎಲ್ಲಾರು ಬರ್ರಿ. ಹಂಗೆ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿರಲ್ರಿ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತ್ರಿ. ಧನ್ಯವಾದಗಳು.